ಮಕ್ಕಳೇ, ಇಂದಿನ ಪಾಠಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಅಧ್ಯಾಯ 11 ಥೇಲ್ಸ್ ಪ್ರಮೇಯ ಇದರ ಭಾಗ 1 ನೋಡೋಣ. ಥೇಲ್ಸ್ ಕ್ರಿಸ್ತಪೂರ್ವ 624ರಿಂದ ಕ್ರಿಸ್ತಪೂರ್ವ 547 ಈತನ ಕಾಲ. ಶ್ರೇಷ್ಠ ಗಣಿತಶಾಸ್ತ್ರಜ್ಞ ಮತ್ತು ತತ್ವಜ್ಞಾನಿ. ಈತ ಪುರಾತನ ಗ್ರೀಸ್ನ 7 ಮಂದಿ ಬುದ್ಧಿವಂತರಲ್ಲಿ ಮೊದಲಿಗನಾಗಿದ್ದ. ಈತ ಈಜಿಪ್ಟ್ನಲ್ಲಿದ್ದಾಗ ಪಿರಾಮಿಡ್ನ ನೆರಳು ಮತ್ತು ತನ್ನ ಸ್ವಂತ ನೆರಳಿನ ಸಹಾಯದಿಂದ ಪಿರಾಮಿಡ್ನ ಎತ್ತರವನ್ನು ಕಂಡುಹಿಡಿದಿದ್ದ. ಥೇಲ್ಸ್ ಪ್ರಮೇಯ ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಈ ಪ್ರಮೇಯವನ್ನು ನಾವಿವತ್ತು ಪ್ರಾಯೋಗಿಕವಾಗಿ ಸಾಧಿಸೋಣ. ಒಂದು ತ್ರಿಭುಜವನ್ನು ನೀವು ನೋಡುತ್ತಾ ಇದ್ದೀರಿ. ಎ ಬಿ ಸಿ ಒಂದು ತ್ರಿಭುಜ. ಈ ತ್ರಿಭುಜದ ಒಂದು ಬಾಹು ಬಿ ಸಿಗೆ ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆಯೋಣ. ಅದನ್ನು ಡಿ ಇ ಎಂದು ಹೆಸರಿಸಿ. ಡಿ ಇ ರೇಖೆಯು ಎ ಬಿ ಮತ್ತು ಎ ಸಿ ಬಾಹುಗಳನ್ನು ಎ ಡಿ ಮತ್ತು ಬಿ ಡಿ ಹಾಗೂ ಎ ಇ ಮತ್ತು ಸಿ ಇಗಳಾಗಿ ವಿಭಾಗಿಸುತ್ತದೆ. ಈಗ ಇವುಗಳ ಅನುಪಾತಗಳನ್ನು ನೋಡೋಣ. ಎ ಡಿ ಮತ್ತು ಬಿ ಡಿಗಳನ್ನು ಅಳತೆ ಮಾಡಿದಾಗ ಎ ಡಿ ಬಾಗಿಸು ಬಿ ಡಿ ಸಮ 6.2 ಬಾಗಿಸು 2.3 ಸಮ 2.6. ಈಗ ಎ ಇ ಮತ್ತು ಸಿ ಇಗಳ ಅನುಪಾತ ನೋಡೋಣ. ಎ ಇ ಬಾಗಿಸು ಸಿ ಇ ಸಮ 10.2 ಬಾಗಿಸು 3.8 ಸಮ 2.6.
ಈಗ ಇನ್ನೊಂದು ಸರಳ ರೇಖೆಯನ್ನು ಎಳೆಯೋಣ. ಎಂ ಮತ್ತು ಎನ್. MN ರೇಖೆಯು BCಗೆ ಸಮಾಂತರವಾಗಿದೆ. ಈಗ AM ಮತ್ತು BMಗಳ ಅನುಪಾತವನ್ನು ನೋಡೋಣ. AM ಬಾಗಿಸು BM ಸಮ 2.8 ಬಾಗಿಸು 5.7 ಸಮ 0.49. ಇದೇ ರೀತಿ AN ಮತ್ತು CNಗಳ ಅನುಪಾತ ನೋಡೋಣ. AN ಬಾಗಿಸು CN ಸಮ 4.7 ಬಾಗಿಸು 9.5 ಸಮ 0.49. ಮಕ್ಕಳೇ, ಇದರಿಂದ AD ಬಾಗಿಸು BD ಸಮ AE ಬಾಗಿಸು CE ಎಂದು ನಾವು ತಿಳಿದುಕೊಳ್ಳಬಹುದು. ಅದೇ ರೀತಿ AM ಬಾಗಿಸು BM ಸಮ AN ಬಾಗಿಸು CN ಎಂದು ತಿಳಿದುಕೊಳ್ಳಬಹುದು. ಇದುವೇ ಥೇಲ್ಸ್ನ ಪ್ರಮೇಯ. ನಾವೀಗ ಥೇಲ್ಸ್ನ ಪ್ರಮೇಯವನ್ನು, ಅಂದರೆ ಒಂದು ತ್ರಿಭುಜದ ಯಾವುದಾದರೂ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಎಂಬುದನ್ನು ಪ್ರಾಯೋಗಿಕವಾಗಿ ತಿಳಿದುಕೊಂಡೆವು. ಇದರ ತಾರ್ಕಿಕ ಸಾಧನೆಯನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.